ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ, ಹೇರಂಬ ನೀನೊಲಿದು ನೀಡೆ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ, ಹೇರಂಬ ನೀನೊಲಿದು ನೀಡೆ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ. ದ್ವಿರದ ವದನನೆ ನಿರುತ ದ್ವಿರದ ವರದನ ಮಹಿಮೆ ಹರುಷದಲ್ಲಿ ಕರಜಿವ್ವೆ ಎರಡರಿಂದ. ದ್ವಿರದ ವದನನೆ ನಿರುತ ದ್ವಿರದ ವರದನ ಮಹಿಮೆ ಹರುಷದಲ್ಲಿ ಕರಜಿವ್ವೆ ಎರಡರಿಂದ. ಬರೆದು ಪಾಡುವುದಕ್ಕೆ ಬರುವ ವಿಘ್ನವ ತರಿದು, ಬರೆದು ಪಾಡುವುದಕ್ಕೆ ಬರುವ ವಿಘ್ನವ ತರಿದು, ಕರುಣದಿಂದಲಿ ಎನ್ನ ಕರ ಪಿಡಿದು ಸಲಹೆಂದು, ಕರುಣದಿಂದಲಿ ಎನ್ನ ಕರ ಪಿಡಿದು ಸಲಹೆಂದು, ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ. ಹೇರಂಬ ನೀನೊಲಿದು ನೀಡೆ ಮಗೆ ವರವ. ಆರಂಭದಲ್ಲಿ ನಮಿಪೆ ಬಾಗಿ ಶಿರವಾ. ಕುಂಭಿಣಿಜೆ ಪತಿರಾಮ ಜಂಬಾರಿ ಧರ್ಮಜರು ಅಂಬರಾಧಿಪ ರಕುತಾಂಬರನೆ ನಿನ್ನ. ಕುಂಭಿಣಿಜೆ ಪತಿರಾಮ ಜಂಬಾರಿ ಧರ್ಮಜರು ಅಂಬರಾಧಿಪ ರಕುತಾಂಬರನೆ ನಿನ್ನ. ಸಂಭ್ರಮದಿ ಪೂಜಿಸಿದರೆ.
ಆತ್ಮೀಯ harihar ನಗರದ ಎಲ್ಲ ನಾಗರಿಕ ಸದ್ಭಕ್ತ ಮಹಾಶಯರುಗಳೇ, ಕಳೆದ ಅರವತ್ತ್ಮೂರು ವರ್ಷಗಳಿಂದ ಏನು ನಮ್ಮ ಈ ಒಂದು harihar ನಗರದ ಹಿರಿಯ ಪ್ರಮುಖ ಗಣ್ಯ ವ್ಯಕ್ತಿಗಳು ಹಾಗೂ ಪುರ ಪಿತೃಗಳು ಕಳೆದ ಅರವತ್ತ್ಮೂರು ವರ್ಷಗಳಿಂದ ಈ ಒಂದು ಸಾರ್ವಜನಿಕ ವಿನಾಯಕ ಮಹೋತ್ಸವದ ವಿನಾಯಕ ಮಹೋತ್ಸವವನ್ನು ಶ್ರೀ ಸಾರ್ವಜನಿಕ ವಿನಾಯಕ ಸಂಘದ ಅಡಿಯಲ್ಲಿ ಕಳೆದ ಅರವತ್ತ್ಮೂರು ವರ್ಷಗಳಿಂದ ಏನು ಆ ಒಂದು ಭ್ರಾತೃತ್ವ ಮತ್ತು ಭಾವೈಕ್ಯತೆಯನ್ನು harihar ನಾಗರಿಕರಲ್ಲಿ ಬೆಳೆಸ್ಬೇಕನ್ನೋ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಈ ಒಂದು ಸಾಂಸ್ಕೃತಿಕ ಮತ್ತು ಸಾರ್ವಜನಿಕ ವಿನಾಯಕ ಮಹೋತ್ಸವವನ್ನು ಏನು ನಡೆಸ್ಕೊಂಡು ಬಂದರು, ಅದು ಅದೇ ಪರಂಪರೆಯಲ್ಲಿ ಇವತ್ತು ನಾವು ಕೂಡ ಕ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅರವತ್ತ್ಮೂರನೇ ವರ್ಷದ ಸಾರ್ವಜನಿಕ ವಿನಾಯಕ ಮಹೋತ್ಸವವನ್ನು ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ ಇಪ್ಪತ್ತೈದನೇ ಇಸ್ವಿ ದಿನದ ದಿನದಂದು ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಹನ್ನೊಂದು ದಿನಗಳ ಕಾಲ ಈ ಒಂದು ಪೂಜಾ ಕೈಂಕರ್ಯವನ್ನು ನಾವು ನೆರವೇರಿಸ್ತಾ ಇದ್ದೇವೆ. ಇವತ್ತಿಗೆ ಆರನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಮಹಿಳಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ಪ್ರಾರಂಭವಾಗಿದೆ.
ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಒಂದು ಪೂಜಾ ಕೈಂಕರ್ಯಕ್ಕೆ ನಮ್ಮ ಇವತ್ತು harihar ನಗರದ ಎಲ್ಲ ಸದ್ಭಕ್ತ ಮಹಾಶಯರುಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನ ಧನ ಸಹಾಯದೊಂದಿಗೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಸಾರ್ವಜನಿಕ ವಿನಾಯಕ ಸಮಿತಿ ವತಿಯಿಂದ ನಾನು ಪ್ರಥಮವಾಗಿ ಪ್ರಪ್ರಥಮವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇನೆ. ಬಂಧುಗಳೇ, ಇವತ್ತು ನಮ್ಮ ಈ ಒಂದು ಪೂಜಾ ಮಂಟಪ ಬೃಹದಾಕಾರದಲ್ಲಿ ನಿರ್ಮಿಸಿದ್ದೇವೆ ಮತ್ತು ಅದೇ ರೀತಿಯಾಗಿ ಇಪ್ಪತ್ತಡಿಯ ಒಂದು ಗಣೇಶ ಮೂರ್ತಿಯನ್ನು ಇದೇ ಪ್ರಪ್ರಥಮವಾಗಿ ನಮ್ಮ ಸಾರ್ವಜನಿಕ ವಿನಾಯಕ ಸಂಘದಿಂದ ನಾವು ಪ್ರತಿಷ್ಠಾಪಿಸಿದ್ದೇವೆ. ಇಷ್ಟೊಂದು ದೊಡ್ಡ ರಂಗ ಏನು ಪೂಜಾ ಮಂಟಪವನ್ನು ನಿರ್ಮಿಸಲಿಕ್ಕೆ ಕಾರಣ ಕಳೆದ ಹಲವು ದಿನಗಳಿಂದ ವರುಣನ ಕೃಪೆಯಿಂದ ನಾವು ಬರ್ತಕ್ಕಂಥ ಯಾರೇ ಸದ್ಭಕ್ತ ಮಹಾಶಯರುಗಳು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಮತ್ತು ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಯಾವುದೇ ರೀತಿಯಾಗಿ ಮಳೆ ಅವರಿಗೆ ಅಡ್ಡಿಯಾಗಬಾರ್ದು ಅನ್ನೋ ಉದ್ದೇಶದಿಂದ ಇಷ್ಟೊಂದು ಬರ್ತಕ್ಕಂಥ ನಾಗರಿಕ ಬಂಧುಗಳಿಗೆ ಈ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಬಂಧುಗಳೇ, ಈಗಾಗಲೇ ಇವತ್ತು ಆರನೇ ದಿವಸ, ನಾಳೆ ಮತ್ತೆ ಇದೇ ಒಂದು ನಮ್ಮ harihar ನಗರದ ಶಾಲಾ ಮಕ್ಕಳು ಡ್ಯಾನ್ಸ್ ಕಾರ್ಯಕ್ರಮವನ್ನು ಇದೇ ವೇದಿಕೆಯಲ್ಲಿ ನೆರವೇರಿಸಿಕೊಡಲಿದ್ದಾರೆ. ಕಾರಣ ನಮ್ಮ harihar ನಗರದ ಎಲ್ಲ ಸದ್ಭಕ್ತ ಮಹಾಶಯರು, ನಾಗರಿಕ ಬಂಧುಗಳು ಏನು ಕಳೆದ ಆರು ದಿನಗಳಿಂದ ಬಂದು ನೀವು ನಮಗೆ ಸಹಕಾರವನ್ನು ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀರಿ. ಅದೇ ರೀತಿಯಾಗಿ ನಾಳೆನೂ ಕೂಡ ನೀವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ, ಮತ್ತು ನಂತರ ಬುಧವಾರನೇ ಹರಿಹರದ ನಮ್ಮ ಒಬ್ಬ ಸಂಗೀತ ಕಲಾವಿದೆಯಾಗಿರ್ತಕ್ಕಂಥ ಸುಜಾತಾರವರಿಂದ ಗಮಕ ಸಾಹಿತ್ಯದ ಗಮಕ ಗಾಯನ ಕಲೆಯನ್ನು ಅವರು ಕೂಡ ಇದೇ ವೇದಿಕೆಯಲ್ಲಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಆರನೇ ತಾರೀಕು ಶನಿವಾರ ನಮ್ಮ ವಿವೇಕ ಸ್ವಾಮಿ ವಿನಾಯಕ ಮೂರ್ತಿಯನ್ನು ನಾವು ಹರಿಹರದ ಪ್ರಮುಖ ಬೀದಿಗಳಲ್ಲಿ ಯಾವುದೇ ರೀತಿಯಾದಂಥ ಡಿ ಜೆ ಸಂಗೀತವನ್ನು ಬಳಸದೆ ನಮ್ಮ ದೇಶೀಯ ಕಲೆಗಳಾಗಿರ್ತಕ್ಕಂಥ ಜಗ್ಗಲಗೆ, ನಂದಿಕೋಲು, ಗೊಂಬೆ ಕುಣಿತ, ವೀರ್ಗಾಸೆ ಹಾಗೂ ನನ್ ಏನು ಇವತ್ತು ಸಮಾಳ ಇನ್ನು ಮುಂತಾದ ನಮ್ಮ ಏನು ದೇಶೀಯ ಕಲೆಗಳು ಇರ್ತಕ್ಕಂಥ ವಾದ್ಯಗುರುಷ ವಾದ್ಯ ವಾದ್ಯವೃಂದಗಳನ್ನು ಬಳಸ್ಕೊಂಡು ನಾವು harihar ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡೋದ್ರ ಮೂಲಕ ನಂತರ ಸ್ವಾಮಿಯ ವಿಸರ್ಜನೆಯನ್ನು ಮಾಡಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ಸು ತಂದುಕೊಟ್ಟಂಥ harihar ನಗರದ ಎಲ್ಲ ಸದ್ಭಕ್ತ ಮಹಾಶಯರುಗಳಿಗೆ, ನಾಗರಿಕ ಬಂಧುಗಳಿಗೆ ಈ ಕಾರ್ಯಕ್ರಮದ ಯಶಸ್ಸಿಗೆ ತನುಮನ ಧನ ಸಹಾಯದೊಂದಿಗೆ ನಮಗೆ ಸಹಾಯಹಸ್ತವನ್ನು ಚಾಚಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಮತ್ತೊಮ್ಮೆ ನಾನು ನಮ್ಮ ಸಮಿತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಎರಡು ಮಾತುಗಳು ಮುಗಿಸ್ತೇನೆ. ಎಲ್ಲರೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗಣೇಶ್.
Kannada ಸಾಹಿತ್ಯ ಏನು ಹಿರಿಯ ಸಾಹಿತಿಗಳಿದ್ದಾರೆ, ಅವ್ರನ್ನ ಮತ್ತೆ ಯುವಕರಿಗೆ ಪ್ರೋತ್ಸಾಹ ನೀಡಬೇಕಂತೇಳಿ ಕವಿಗೋಷ್ಠಿ ಕಾರ್ಯಕ್ರಮ ಮಾಡಿದ್ವಿ. ಅದು ಕೂಡ ಭಾಳ ಯಶಸ್ವಿಯಾಗಿ ನಡೀತು. ನಂತರ ನಿನ್ನೆ ಮನೋರಂಜನಾ ಕಾರ್ಯಕ್ರಮ ಅಣ್ಣಪ್ಪ ಅಜ್ಜರ್ ಮತ್ತು ಡಿ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಮನೋರಂಜನಾ ಕಾರ್ಯಕ್ರಮ ಸಹ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತು. ಇನ್ನು ಇವತ್ತು ಭಜನೆ ಕಾರ್ಯಕ್ರಮ, ತದನಂತರ ನಾಳೆ ಸುಜಾತ ಮೇಡಮ್ರವರಿಂದ ಗಮಕ ಒಂದು ಸಂಗೀತ ಕಾರ್ಯಕ್ರಮ ಇದೆ. ತದನಂತರ ಇನ್ನೂ ಹಲವಾರು ವಿಭಿನ್ನ ರೀತಿಯ ಕಾರ್ಯಕ್ರಮಗಳು ನಡೆದು ನಂತರ ಗಣಪತಿಯನ್ನು ಅದ್ಧೂರಿ ಮೆರವಣಿಗೆಯೊಂದಿಗೆ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡಲಾಗುವುದು. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ harihar ನಗರದ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರಿಗೂ ಮತ್ತು ನಾ ಹಿರಿಯ ನಾಗರಿಕರಿಗೂ ಮತ್ತು ಸದ್ಭಕ್ತ ಭಕ್ತ ಮಂಡಳಿಯವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
Nakshatra T V local news, ಇದು ನಿಮ್ಮದೇ ಧ್ವನಿ.